ನೋಡಿ ಇವನು ಅವನು ಎಲ್ಲರ ಹೋಗಿರ್ಬೇಕು ನನ್ನ ಮಗ ಅಂತಿನ್ನ. ಅಲ್ಲ, ಕೋಳಿಗಳು ತತ್ತಿ ಹಾಕ್ಯಾವು, ಇದನ್ನ ಜವಾಬ್ದಾರಿಯಿಂದ ತೆಗಿಬೇಕು ಮಾಡಿಸ್ಬೇಕು ಅನ್ನೋದು ಕೆಲಸನ ಇಲ್ಲ. ಒಟ್ಟ ಏನಾರು ಮಾಡ್ಲಿ, ಕೋಟಿಗಟ್ಲೆ ಖರ್ಚು ಮಾಡಿ ನೋಡ್ರಿ. ಆ ಕೋಟಿಗಾರ ಬೆಲೆ ಕೊಡ್ಬೇಕಿಲ್ಲ ಮಗ. ತಿನ್ನೋದು ಉಣ್ಣೋದು ಮಕ್ಕಳದು ನೋಡು, ತತ್ತಿಗಳು ಹಂಗ ಅದಾವು, ಒಂದು ತತ್ತಿ ತೆಗಿಯಕ್ ಹಚ್ಚಿಲ್ಲ. ಸಾಕಾಗ್ಯದ ಈ ಮಗನ ಸಂಬಂಧ. ಮುಂಜಿನ ಗತೆ ಒಂಟಿ ಇರಬಾರ್ದು ಅಂತೇಳಿ ನನ್ನ ಮಗನಿಗೆ ಲಗ್ನ ಮಾಡಿದೆ. ಲಗ್ನ ಮಾಡಿದ್ರೆ ಎದಕ್ ಬಂತು? ಈ ಕಡೆ ಹುಂಜದ ಮ್ಯಾಲಿನೂ ಆಂಬಲಿಲ್ಲ, ಕೋಳಿ ಮ್ಯಾಲಿನೂ ಆಂಬಲಿಲ್ಲ, ಹೆಂಡತಿ ಮ್ಯಾಲಿನೂ ಆಂಬಲಿಲ್ಲ, ಇನ್ ಯಾರ ಮ್ಯಾಲಾರ ಹಂಬಲ ಐತಿ ಮಗಂದು? ಎಲ್ಲಿ ಹೋಗ್ತಾನೋ, ಯಾವ ಹೊತ್ತಿನಾಗ ಇರ್ತಾನೋ ನನಗ ತಿಳಿಯವಲ್ದು. ಹೋಗು ನೋಡು, ತತ್ತಿಗಳು ಹಂಗ ಬಿದ್ದಾವು, ಆರ್ಸೋದು ಕಬರಿ ಇಲ್ಲ. ಏನ್ ನನಗ್ ಮಾಡಕ್ ಬರ್ತದ? ಸಾಕಾಗ್ಯದ ಅವನು ಅವನು ಯಾಕಾರ ಹಚ್ಚಿನಿ, ಯಾಕಾರ ಇದನ್ನ ಮಾಡಿ ನಂಗ ಸಿಗಲಿ ಅವನು ಅವನವ ಎಲ್ಲಾರ ಅದಾನೋ ಏನೋ ಮಗ.
ಬಿಡಾವಡ ಬಾರ, ಮಾಲಕ್ ಬೈತಾನ ಒಯ್ಬ. ಬಿಡಾವಡ ಬಾ, ಮಾಲಕ್ ಬೈತಾನ ಒಯ್ಬ.
ಬಡ ತುಂಬ ಮಾರಾಯ, ಆ ಮುದುಕ ಬಂದಂದ್ರ ಅವ್ನ್ ಕಿರಿಕಿರಿ
ಅದು
ಅವ್ನ ಮಗ ಮಾಡೋ ಲೆಕ್ಕ ಬಿಡೋ ಲೆಕ್ಕ. ನಮ್ ಕೆಲಸ ಎಟ್ಟದ ಅಟ್ ಮಾಡೋಣ. ಏನ ಬಡ ಬಡ ತುಂಬನಿ.
ಹಾ ಹಾ.
ಅವ್ನು ನಮ್ಮ ಅಪ್ಪನ ಸಂಬಂಧ ಸಾಕಾಗೈತಿ ನನಗ. ಇದು ಯಾರಿಗೆ ಬೇಕಾಗೈತ್ರಿ? ಬೆಳಗಾನ ನಿದ್ದೆ ಹತ್ತು ಅದು ಅವನು ಒಯ್ದ ತುಡೋಗ್ಲೇ ಮಾರ್ಕೊಂಡ್ ಕಡ್ಯಾಕ್ರೆ ಅಲ್ಲಿ ಏನತ್ತನ್ನ. ಅಲ್ಲ, ನಮ್ಮ ಅಪ್ಪಗೆ ಯಾಕೆ ಬುದ್ಧಿ ಬಂದಿರಲಕ್ಕಿಲ್ಲ ತಿನ್ನ. ಮದ್ವಿ ಮಾಡ್ಯಾನ ಆರು ತಿಂಗಳಾಯ್ತು, ಅವನು ಅವನು ಒಂದ್ ಜರಾರೇ ಸುಖ ಅನ್ನೋದು. ಬರೇ ತತ್ತಿ ತೆಗಿಯೋದು, ಇವಾಗ ಕಾಳು ಹಾಕೋದು, ನೀರ್ ಹಾಕೋದು, ಇದ್ರಾಗ ಜೀವನ ಆರು ತಿಂಗಳು ಕಳೆದು ಬಿಟ್ನೆ. ಮದುವೆಯಾಗಿ ಉಪಯೋಗ ಏನಾಯ್ತು ನಾ? ಇಲ್ಲಿ ಒಂದು ಮೂರ್ನಾಲ್ಕು ಹುಂಜ ಅದಾವ್ರಿ ನಮ್ಮ ಫಾರಮ್ದಾಗ. ಆ ಹುಂಜಿನಟ್ಟು ಸುಖ ಸಹಿತ ನನಗಿಲ್ಲ ನೋಡು. ಅವಕ್ ಯಾವಾಗ ಬೇಕು ಅನ್ನ ನೀರ ಎಲ್ಲಾ ತರ ಅನುಕೂಲ. ಒಂದ್ ಜರ ಕಾಲ್ ಕೆದರ್ತು ಅಂದ್ರೆ ಕೋಳಿ ಜಿಗದ್ ಹೊರಗೆ ಬರ್ತಾವ, ಕುಕ್ಕಲಕ್ ಚಾಲು ಮಾಡಿ ಬಿಡ್ತದ. ಬರೀ ಅಕುರ್ನ ನೋಡೋದಾಗ್ಯದ. ನಾ ಯಾವಾಗ ಕುಕ್ಕಬೇಕು, ನನ್ನ ಹೆಂಡತಿ ಪಿಳ್ಳಿ ಯಾವಾಗ ತೆಗಿಬೇಕು, ಇವ್ ಒಂದ್ ಸ್ವಲ್ಪ ರೇ ಚಿಂತೆ ನಮ್ಮ ಅಪ್ಪಗ. ಏ ಏನಾಗುದಿಲ್ಲ ಇನ್ನ, ಇವತ್ ಏನ್ ಮಾಡ್ತೀನಿ ಮಾಡ್ತೀನಿ, ಇನ್ನು ಮುಂದೆ ಅವ್ನು ಅವ್ನು ನೋಡ, ಈ ತತ್ತಿನೂ ಬೇಡ ಕೋಳಿನೂ ಬೇಡ. ಹಿಂಗಾದ್ರೆ ಬಾಳೆ ಸುದ್ದಾಗಲ್ಲ. ಇನ್ನು ಒಂದ್ ಆರು ತಿಂಗಳು ಮನಿ ಬಿಟ್ಟಾಗ ಸುಖ ಕಾಣ್ತನ, ಅಟತನ ಕಾಣೋದಿಲ್ಲ.
ಹತ್ ನೋಡ್ಲೆ ಇನ್ ಬೆಂಕಿ.
ಹ್ಮ್
ಮಗಂದು ಮದುವೆ ಆದ ಆರು ತಿಂಗಳಾಯ್ತು, ಇಬ್ರು ಗಂಡ ಹೆಂಡತಿ ಕೂಡೇ ಇಲ್ಲ.
ಹ್ಮ್
ಕಿರಿಕಿರಿ ಎಷ್ಟಿತ್ತು ಮಗಂದು.
ಹ್ಮ್
ಇಲ್ಲ ಹೆಂಗಾದ್ರ ಇಲ್ಲ, ದಮ್ಮು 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 ನಾ ಕಿಶದ ಹಾಕುರ.
ಇಲ್ಲಿ ನೋಡಿಲಿ, ಇನ್ನು ಮುದುಕಂತ್ರು ಮ್ಯಾಗ ಏರೋದಾಗುದಿಲ್ಲ, ಅವ್ನಿಗೆ ಬರೋದಾಗುದಿಲ್ಲ. ಇದು ಏನದಲ್ಲ ಫಾರ್ಮ ನಮ್ ಇಬ್ಬರು ಹೆಸರ್ಲೇನೆ. ಈಗ ಈಗ ಜಗಳ ಆಡ್ತಾರ ನೋಡಿ ಇಬ್ರು ಮಕ್ಳು.
ಹ್ಮ್
ಜಗಳ ಹತ್ತು ನೋಡ್ ಭಾಳ ಚಂದ ಹತ್ತದ. ಸುಮ್ ನಿಂತು ನೋಡೋಣ, ಹೊಟ್ಟೆ ಬಿಡಿಸ್ಲಕ್ ಹೋಗೋಣ ಬೇಡ. ಬಿಡಿಸದೇವು ನಾವು ಕೆಟ್ಟೆವು. ತೆಗಿ ತೆಗಿ ಬಡ ಬಡ ತೆಗಿ ಹೋಗೋಣ.
ಈ ನನ್ನ ಮಗನಿಗೆ ಕೋಟಿಗಟ್ಟಲೆ ಖರ್ಚು ಮಾಡೀನಿ, ದುಡ್ಡೆಲ್ಲ ದುಕಾನೆಲ್ಲ, ಇದ್ರ ಬಗ್ಗೆ ಒಟ್ಟ ಕಾಳಜಿನೇ ಇಲ್ಲ. ಎಲ್ಲಿ ಹೋಗ್ಯಾನ ಇನ್ನ ಅವು ಎರಡು ಆಳದವಲ್ಲ ಅವ್ರ ಮಾಡ್ತಾರ. ಈ ನನ್ನ ಮಗ ಏನೇನು ಮಾಡುದಿಲ್ಲ, ಸಾಕಾಗ್ಯದ. ಆ ಕಡೆ ಹೆಂಡ್ತಿನಾರ ಚಂದಾಗಿ ನೋಡ್ತಾನ, ಅದು ಇಲ್ಲ. ಈ ಕಡೆ ಕೋಳಿನಾರ ಚಂದಾಗಿ ನೋಡ್ತಾನ, ಅದು ಇಲ್ಲ. ಅವು ಎರಡು ಆಳುಗಳು ಕತ್ತಿ ದುಡ್ದಂಗ ದುಡಿತಾವು. ಅಲ್ಲ, ಈ ನನ್ನ ಮಗನಿಗೆ ಮದ್ವಿ ಮಾಡೀನಿ ಮಾಡೀನಿ ಒಟ್ಟ ಚಿಂತೆನೇ ಇಲ್ಲ. ಅದ್ರಾಗ ಅವನ್ ಹೇಳ್ತದಳ ಅಬಾಬಾಬಾಬಾಬಾಬಾಬಾಬಾ, ಯಾಕಾರ ತಂದಿನೋ ಏನೋ ನನಗ ತಿಳಿಯವಲ್ದು. ಅಲ್ಲ, ತತ್ತಿಗಳು ಹೊಡೆದಿರ್ತಾವಿಲ್ಲ, ಅದನ್ನು ತೆಗ್ಯಾಕ ತಯಾರಿಲ್ಲ. ಅಲ್ಲ, ಈ ನನ್ನ ಮಗನಿಗೆ ಚಿಂತೆ ಇಲ್ಲ. ಅಕ್ಕಿ ಅಕ್ಕಿ ಯಾರ ಬೇಕ ಬೇಡ? ನನ್ನ ಗಂಡ ಅದಾನ, ಹಿಂಗ ಎಲ್ಲಾರ ಹೋಗಿರ್ತಾನ ಬರ್ತಾನ, ಒಂದ್ ಜರ ಮೆತ್ತನ್ ತಿನಿಸಿ ಉಣಿಸಿ ಗಾವ್ ಮಾಡ್ಬೇಕನ್ನೋದು ಕಬರ ಇಲ್ಲ. ಅಲ್ಲ, ಇವರಿಗೆ ಮದ್ವಿ ಮಾಡಿದ್ದಾರ ಎದಕ್ಕ? ನಾನು ಪಿಳ್ಳಿ ತೆಗಿಲಿ ಅಂತ ಮದ್ವಿ ಮಾಡೀನಿ, ಒಂದು ಪಿಳ್ಳಿನೂ ಇಲ್ಲ. ಕೋಳಿ ಒಟ್ಟು ಬುದ್ಧಿ ಅಕ್ಕಿಗಿಲ್ಲ, ಹುಂಜಿ ನೋಡಿ ಸೊಕ್ಕ ನನ್ನ ಮಗ್ಗಿಲ್ಲ. ಬದುಕಾಗಂದ್ರೆ ಹೆಂಗಾಗ್ತಾವು? ಇನ್ನ ಅವು ಬೇಕಂದ್ರೆ ತತ್ತಿ ಹಾಕಿ ಮರಿ ಮಾಡ್ತಾವು. ಇವಕ್ಕೇನಾಗಿರ್ಬೇಕು ದಾಡಿ?
ಯವ್ವ, ನಾವ್ ಅಲ್ಲೇ ದಿನಕ್ಕ ಶಂಬರ್ ತತ್ತಿ ಹಾಳಾಗ್ಲಕತ್ತು, ಎಟ್ಟು ಹೊಡ್ದಾವ ನೋಡು. ಅಲ್ಲ, ನನ್ ಗಂಡಗೂ ಬುದ್ಧಿಲ್ಲ, ನಮ್ಮ ಮಾವಗೂ ಬುದ್ಧಿಲ್ಲ. ಸುಳದನ್ನೆಲ್ಲಾ ಮಾಡ್ಕೇಸಿಂದ ಮೈ ಮ್ಯಾಗ ಹಾಕೊಂಡ ನೋಡ್ ನಮ್ಮ ಮಾವ. ಇಟ್ಟು ಕೋಳಿ ಸಾಕೋ ಬದ್ಲಿ ಹುಂಜಾರ ಸಾಕಿದ್ನಂದ್ರ ನನಗರ ಅನುಕೂಲ ಆಕಿತ್ತು. ದಿನ ಒಂದೊಂದ್ ಮಾರ್ತಿದ್ದಿ ನೋಡ್ ನಾ. ಅಲ್ರಿ ಮಾಮ, ಹಿಂಗ್ ಕುಂದ್ರು ಬದ್ಲಿ ಎಲ್ಲಿ ಸಾಕು ನೋಡ್ ತತ್ತಿ ಹೊಡೆದ್ ಬಿದ್ದಾವ್, ಅವ್ ತೆಗದ್ರ ತೆಗಿಬೇಕಿಲ್ರಿ, ಹಿಂಗ್ ಕೂತಿರ್ಲ.
ಎಲ್ಲಿ ತೆಗಿಲಿ? ನನ್ನ ತತ್ತಿನ ನನಗ ವಜ್ಜ ಆಗ್ಯಾವು, ಇನ್ನು ಅವನ್ ಎಲ್ಲಿ ತೆಗ್ಯಾಕ ಹೋಗ್ಲಿ? ತಿಳಿಯಂಗಿಲ್ಲ ನಿನಗ. ನಿನ್ ಗಂಡ ಮ್ಯಾಲಿಂದ ತೆಗದ್ರ ನೀ ತೆಳಗಿಂದ ತೆಗಿಬೇಕು. ಅವನವನ ಆ ಕೋಳಿ ನುಚ್ಚು ತಿಂದಂಗ ತಿನ್ಕೊಂತ ಕುಂದಿರ್ತಿದಿ, ಮತ್ತೆ ನನಗ ಹೇಳಾಕ ಬರ್ತಾಳ ತೆಗಿಬೇಕಿಲ್ಲ ಮಾಮ, ತೆಗಿಬೇಕಿಲ್ಲ ಮಾಮ. ಏನವ ನೋಡಿ ಕಲೀರಿ, ಕೋಳಿ ತತ್ತಿ ಹಾಕಿ ಹೆಂಗ ಮರಿ ತೆಗಿತಾವು. ನಿಮ್ಮ ಹಣೆ ಬರಕ್ಕ ಅಯ್ಯೋ ಅಯ್ಯೋ, ಅವು ಬೇಕು ನೀವು ಬೇಡ.
ಅಲ್ರಿ ಮಾಮ, ನನಗ್ ಹೇಳ್ಬೇಡ್ರಿ, ನಿಮ್ ಮಗಗ್ ಹೇಳ್ರಿ. ಅಲ್ಲ, ಚಂತನ ದಣದ ಬಂದು ಮೊಕ್ಕೋತಾನ ಅಂತಂದ ಒಳಗ್ ಹಾಸಿಗೆ ಮಾಡಿದ್ರ ಇಲ್ಲಿ ಒಳಗ್ ಬಂದ್ ಬೀಳ್ತಾನ ಕೋಳಿ ಗೂಡ್ನಾಗ. ಏನ್ ನಾ ಹೋಗ್ಲಿ ಅಲ್ಲೆದ್?
ಹೋಗ್ಬೇಕು, ಎಬ್ಬಿಸ್ಬೇಕು. ಕರ್ಕೊಂಡು ಬಂದು ರಾತ್ರಿ ನೀರ್ ಬಿಡುದೈತಿ ಕೋಳಿಗೆ ಅಂತೇಳಿ ಮೋಟ್ರ್ ಚಾಲು ಮಾಡಿಸ್ಬೇಕು. ಏನ್ ನಾ ಹೋಗ್ಲ್ಯಾ, ನಾ ಎಬ್ಬಿಸ್ಲ್ಯಾ, ಏನ್ ಮೋಟ್ರ್ ಚಾಲು ಮಾಡ್ಬೇಕಾ? ನಾ ನನಗ ನೀಗರ ನೀಗ್ತದನ ಮೋಟ್ರ್ ಚಾಲು ಮಾಡೋದು.
ಅಲ್ರಿ, ಇವತ್ತು ಮಕ್ಕೊಂದ್ರ ಮಕ್ಕೊಳ್ರಿ ಅವ, ಅವ್ನ ಎಬ್ಬಸ್ತೇನ್ರಿ, ಮೋಟ್ರ್ ಚಲೋ ಮಾಡಾಕ ಹಸ್ತೀನಿ. ಇವತ್ತು ಬಿಟ್ರೆ ಕೇಳ್ರಿ, ಅವನು ಬಿಡಂಗ ಇಲ್ಲ ಇವತ್ತ.
ಅಬ್ಬಾ ಬಾ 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 ಬಾ, ಎಷ್ಟು ಹಠ ತೊಟ್ಟಿ ಯವ್ವ. ಬಂದಾಗ್ಲಿಂದ ನೀ ಹಠ ತೊಟ್ಟಿದ್ರು ಅವನು ಪಾರಂ ತುಂಬಾ ಪಿಳ್ಳೆ ಆಗ್ತಿದ್ದು.
ಹಂಗೆ ಕೂತ ನೋಡಿ ಅವನು ಅವನು ಇದು ಮತ್ತೊಬ್ಬರ ಆಸ್ತಿ ಎಲ್ಲ ಹೆನಕ್ಕೆ ಇಟ್ಕೊಂಡಾನ. ನಾನ ಗಳಿಸಿನ ನಾನ ಗಳಿಸಿನ ಅಂತ ಮಂದಿ ಮುಂದೆ ಹೇಳ್ಕೋತ ಹೊಯ್ಕೋತ. ತಗೋ ಹೋಗ, ತತ್ತಿ ಎಲ್ಲ ಐಸ್ ತೆಗೆದಿಡು ಹೋಗಿನ.
ನೀ ಏನ್ ಗೆಣಸ್ ಕರಿತಿ ಏನ ಮಗನ?
ಆಗೋದಿಲ್ಲ ಇನ್ನು ನನಗೆ ಆಗೋದಿಲ್ಲ.
ಏನು ಅಲೆ ಆಗೋದಿಲ್ಲ. ನಿನ್ನ ಅವನು ದುಡ್ಡೆಲ್ಲ ದುಗ್ಗಣ್ಣೆಲ್ಲ ಸಿಕ್ಕಂಗ ರೊಕ್ಕ ಖರ್ಚು ಮಾಡೀನಿ.
ಏನು ರೋಮ್ ರೋಮ್ ದುಡಿದು ಗೋಳೆ ಮಾಡಿ ಕಟ್ಟಿಸಿ ಯಾರ್ದಾರೆ ಆಸ್ತಿ ಹೆಣಕ್ ಪಡ್ಕೊಂಡ್ ಕೂತಿ ನನಗೆ ಹೇಳ್ತಾನೆ.
ಹಾ ಹೇಳ ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡಿ ಹಿಂಗ ಯಾರ್ಯಾರು ಬರಬಾರ್ದು, ನಾನು ತತ್ತಿಗಳು ಎರಡನೇ ಖರ್ಚು ಆಗಬಾರ್ದು ನೋಡು.
ಹಾ ಮತ್ ನನಗೆ ತಗೋರಪ್ಪ, ನಿನ್ನ ತತ್ತಿ ನೀನೇ ತಿನ್ ಹೋಗು, ನನಗೆ ಆಗೋದಿಲ್ಲ ನೋಡಿ.
ಅಲ್ಲಲ್ಲಿ ದೆವ್ವನಂಗ ಬೆಳೆದಿದಿ, ಏನಾಗ್ಯದಿಲ್ಲ ನಿನಗ ದಾಡಿ? ಆ ಚಂತನ ಒಂದ್ ಜರ ಪರಮನ್ಯಾಗ ಅಡ್ಡಾಡಿ ಸಂಜೆ ಮುಂದೆ ಮನಿಗೆ ಹೋಗಿ ಹೆಂಡತಿ ಜೋಡಿ ಚಂದಾಗಿ ಉಂಡು ತಿಂದು ಮಕ್ಕೊಂಡ್ರ ನಿನ್ನವನು ಕೋಳಿ ಹಂಗ ಪಿಳ್ಳೆ ಆಗ್ತಿದ್ದು.
ನಿನ್ನವ್ ನಿಮ್ಮ ಮಕ್ಕಳಾಕ್ ಬಿಟ್ರೇನಲ್ಲ ಪೀಳಿ ತೆಗಿಬೇಕ.
ಹಾ
ಹಾ ಯಾ ಎದಕ್ರೆ ಲಗ್ನ ಮಾಡಿ ಅನ್ನಂಗಾಗೈತಿ ನನಗೆ. ಯಪ್ಪ ಆಗುದಿಲ್ಲ ನನಗೆ. ಯಾಕೆ ಆಗುದಿಲ್ಲ ಅದನ್ನು ಹೇಳ್ತೀನಿ. ಚಂತನ ಇಬ್ರು ಕೂಡ ಗುದ್ದಾಡಿ ಆ ನಾತಿಗೆ ಸುಂದ್ ಹಿಡ್ದಂಗ ಆಗೋಗಿ ಪಲಂಗ್ ಮ್ಯಾಗ ಡಬ್ಬ ಬೀಳ್ತಾನ, ಆಕೆ ಹಂಗಾತ ಬೀಳ್ತಾಳ. ಎದ್ದು ನೋಡಿದ್ರಾಗೆ ಅಂಗಳ ಕಸ ಹೊಡ್ಲಾಕ ನಿಂತಿರ್ತಾಳ, ಹೊತ್ತು ಹೊಂಟ ಕಣ್ಣು ತೆಗಿತಾವ ನಾನು. ಸೀದಾ ಎಬ್ಸುದ್ರು ಅಂದ್ರ ಎಲ್ಲಿ ಹೊಕ್ಕಿನಿ, ಚರ್ಗಿ ತೊಂದ್ ಸಹಿತ ಹೋಗಂಗಿಲ್ಲ, ಇಲ್ಲಿಗೆ ಬರ್ಬೇಕು ನಾ ಒಳಗ್. ಮತ್ತ ಇಕ್ರು ನಾತಿಗೆ ಸುಂದಾಗ್ಲತ್ತಿನ್ನ, ಸುಂದಾಗಿ ನನ್ನ ಸಂಸಾರ ಸುದ್ದಿಲ್ಲ ಸುಳಿ ಮಗನ ಹಾಳಾಗಿ ಹೊಂಟೈತಿ. ನಿನ್ನ ತತ್ತಿ ನಿನ್ನ ಕೋಳಿ ತಗೋ, ಇಲ್ಲೇ ಬಿಟ್ಟಿನಿ. ಒಂದ್ ಒಂದ್ ನಾಲ್ಕು ತಿಂಗಳು ನನ್ನ ಹೆಂಡತಿನ ನನ್ನ ಎಲ್ರಿ ದೂರ ಕಳಿಸ್, ದೂರ ಕಳಿಸಿ ನೋಡು. ನಾ ಏನಪ್ಪ ನೀ ಇಟ್ಟು ಕ ಇದು ಮಾಡಿ ಅಂತ ನಾ ನಿನಗೆ ಹಾಳು ಮಾಡುದಿಲ್ಲ, ನನಗೂ ತಿಳಿತೈತಿ. ನೀ ಲಕ್ಷಾನುಗಟ್ಲೆ ಖರ್ಚು ಮಾಡಿ ನನ್ನ ಲಗ್ನ ಎದಕ್ ಮಾಡಿ ಅನ್ನೋದು ನನಗೂ ಗೊತ್ತದ. ಮನಿಗೆ ನಾಲ್ಕು ಬದುಕಾಲೆತ್ತೆ ಮಾಡಿ ಇಲ್ಲ,
ನೋಡು ರೇ ನೋಡಲ್ಲಿ ಹೇಳಿಲ್ಲ ಹತ್ತೆ ನೋಡು ಬೆಂಕಿ.
ಹಾ
ಆ ಬದುಕ ಮಾಡ್ಲಕ್ಕ ಟೈಮಿಂಗ್ ಕೊಡಪ್ಪ, ನಿನ್ ಕಾಲ್ ಹಿಡ್ಕೋತೀನಿ ತಗೋ. ಅವೆರಡು ಆಳದಾವಿಲ್ಲ, ಅಕ್ಕರ್ನ ಕರ್ಕೊಂಡ ಏನ್ ಸಾಯ್ತಿ ಸಾಯ್ ಆರಾಮದಾಗ, ನಾನು ಒದರ್ಲಕ್ ಹೋಗ್ಬೇಡ.
ನೋಡಿ ಅವನು ಅವನು ಚಿಂತಿನ ಇಲ್ಲ ಸಂಸಾರದ್ದು. ಮಗ ಹೊರಗೆ ಅಡ್ಡಾಡ್ಬೇಕು ಹೊರಗೆ ಅಡ್ಡಾಡ್ಬೇಕು, ತಗೊಂಡು ತಗೊಂಡು ಅಡ್ಡಾಡಿ ಅಡ್ಡಾಡಿ ನಿನ್ನ ಅವನು ಹಿಂಗಾಗ್ಯದ ನನ್ನ ಹಣೆ ಬರ.
ನೋಡು ಮಕ್ಕಳು ಹಿಂಗಿಬ್ರು ಹೆಂಗೆ ಕಚ್ಚಾಡ್ಲತ್ತಾರ ನೋಡು. ಅಪ್ಪನ ಕಿಮ್ಮತ್ತಿಲ್ಲ ನೋಡು ಮಗನಿ. ನೀ ಏನು ಮಾತಾಡಕ್ ಹೋಗ್ಬೇಡ ಅಲ್ಲಿ. ಏನು ಸುಮ್ಮನೆ ನಿಂತು ನೋಡೋದು. ಅವ ಎಷ್ಟು ಜಗಳ ಆಡ್ತಾನ ನಮ್ಗೆ ಅಷ್ಟು ಅನುಕೂಲ ಅದ. ಬಾ ಹೋಗೋಣ ಅಲ್ಲಿ.
ನೋಡಿ ಇವನು ಅವನು ನಾಲ್ಕು ತಿಂಗಳು ಹೊರಗೆ ಕಳಿಸ್ಬೇಕಂತ. ಅದೊಂದು ನಾವು ನೋಡು ಚಿಕ್ಕ ಚಿಕ್ಕ ಅಂಗಿ ಹಾಕೊಂಡಾನ. ಅಲ್ಲ ಅದು ಬೇಡ, ಆ ಹುಂಜನ್ ನೋಡಿ ಯಾರ ಕಲಿಬಾರ್ದ ನೋಡೋದು. ಕುಕ್ಕಿ ಗಪ್ಪನ ಹೆಂಗ ಕುಂದಿರ್ತದ. ಈ ನನ್ನ ಮಗ ಇಲ್ಲ, ತಗೊಂಡ ಹೋಗ್ತೀನಿ ತಗೊಂಡ ಹೋಗ್ತೀನಿ. ಅದೊಂದು ಗಾಡಿ ಮಾಡ್ಯಾನ, ಗಾಡಿಯಿಂದ ಬರ್ರ ಅಂತ ಹಾರಿಸ್ಕೊಂಡು ಹೋಗ್ತಾನ.
ಹ ಕೆಲಸ ಆಯ್ತ್ರಿ ಮಾಲಕ್ರ.
ಹಾ ಏನ್ ಮಾಡಿದ್ರಿ?
ಇಟ್ಟಿದ್ವು ಅಲ್ರಿ, ಅವ್ ತಗ್ ತೆಗ್ದು ಇಟ್ಟಿದೇವ್ರಿ.
ಹಾ ತಗ್ ತಗದ ಇಡಾಕ್ ಶಾಣೆ ಓದಿಲ್ಲ ಏನಿ? ನಿನ್ನ ಅವನು ಒಡೆದು ದಾರ್ಸು ಚಲೋದು ಹಂಗ ಇಡು ಅಂತ ನಾ ಹೇಳೀನಿ.
ನಾವು ಒಯ್ತೇವ್ ಅಂತೇಳಿ ಹೊಡ್ದದ್ ಕೈ ಹಚ್ಚಬೇಡ್ರಿ, ಹೊಡ್ದದ್ ಕೈ ಹಚ್ಚಬೇಡ್ರಿ ಅಂತೇಳಿ ನಿಮ್ ಸಸಿ ಹೇಳ್ತಾಳ್ರಿ. ನಾವೇನ್ ಮಾಡನ್ರಿ ಮಾಲಕ್ರ? ಏನೇ ಅನ್ರಿ ಮಾಲಕ್ರ, ನಿಮ್ ಮಗನಿಗೆ ಕೋಳಿ ಮ್ಯಾಗ ಹೊಟ್ಟೆ ಕಾಳಜಿನೇ ಇಲ್ಲ.
ಆ ಮಗಂದು ಕೋಳಿ ಮೇಲೆ ಅಷ್ಟೇ ಅಲ್ಲ, ಫಾರಂ ಮೇಲೇನು ಕಾಳಜಿ ಇಲ್ಲ, ಬರೇ ಹೆಂಡತಿ ತಗೊಂಡ ಅಡ್ಡಾಡ್ತಾನ.
ಇತ್ತಿತ್ತಲಾಗಿ ಸುಳ್ಳ ಹೇಳೋದು ಕಲ್ತಾನ. ಅಬ್ಬಾ ಬಾ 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 ಲೆಕ್ಕ ತಪ್ಪಿ ಸುಳ್ಳು ಹೇಳ್ತಾನ ನೋಡು. ಅಪ್ಪಗ ಅವನು ಅವನು ಏನಾರು ಮಾಡಿ ಗುಲ್ಗಂಜಿ ತಿನ್ನಿಸ್ದಂಗ ರಮೇಶಿ.
ಅಲ್ರಿ ಮಾಮ, ಏನಂದ್ರಿ ನಿಮ್ ಮಗಗ? ಮನಿ ಬಿಟ್ಟು ಹೋಗ್ತೀನಿ ಅನ್ನಕತ್ತಾನವ.
ಮನಿ ಬಿಟ್ಟು ಹೋತಾರತ್ರ ಹೋಲಿ ಬಿಡ್ರಿ, ನಾ ಅದೇನಿಲ್ಲ.
ಯಾರ್ ಬಿಟ್ರ ನಾ ಬಿಡೋದು ತಗೋರಿ.
ಏನೋ ನಿಮಗೆ ಇರದವಳ, ನಾನು ನೋಡ ನೋಡಕತ್ತೀನಿ, ಒಂದಾರ್ತಿ ಬಡ್ದ ಬಡ್ಯಾಕತ್ತೀರಲ್ಲ. ವಾದ್ರು ಹೋಗ್ಲಿ ನಾ ಅದೀನಿ, ಇವ ನೋಡಿವ ಎಲ್ಲಾರು ಹೋದ್ರು ನಾ ಅದೀನಿ ಅಂತ ನೀವ ಚಲೋ ಬಡ್ತೈತಿ ಹೇಳು ಅಂದ್ರ ಇಬ್ರು ಕೂಡಿ ನಾನು ಸೊಸೆಗೆ ತತ್ತಿ ಹಾಕ್ಸೋರದ್ರಿ ಏನ?
ಥೋ ಥೋ ಥೋ, ಏನ್ ತಪ್ಪು ತಿಳಿತೀರಿ ಮಾಲಕರ್ ನೀವು? ಏನ್ ಕೆಲಸ ಬಿಡುದಿಲ್ಲ ಅಂದಿದೇವ್ರಿ ನಾವು? ಏನ್ ನಿಮಗ್ ಬಿಡುದಿಲ್ಲ ಅಂದೇವ್ರೆ? ಏನ್ ನಿಮ್ ಸಸಿಗ್ ಬಿಡುದಿಲ್ಲ ಅಂದಿದೇವ್ರಿ ನಾವು?
ನಾವ್ ಇಟ್ಕೋತೀವಿ ಅಂದೀವ.
ಹ್ಮ್ ಗಾವಾಗಿ ನೋಡು ಏನ್ ಚಂದ ಹೇಳ್ತಿಲ್ಲ. ಏ ನಿಮ್ಮವ್ರ ಒಬ್ಬ ಇಟ್ಕೊಂತೀನಿ, ಒಬ್ಬ ಕಾಳಜಿ ಮಾಡ್ತೀನಿ, ಚಲೋ ಎಬ್ಸಿರಿ. ಹೋರಿ ಅಲ್ಲಿ ಗೋಡವನ್ಕ್ ಹೋಗಿ ಗೊಂಜಾಳ ಬೀಸ್ರಿ, ಅವ್ ಕೋಳಿ ಕೊಕ್ಕ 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 ಅನ್ನಕತ್ತಾವು, ಅವ್ ಕೆಟ್ಟ ಹಾಕ್ರಿ. ಹುಚ್ಚು ನನ್ನ ಮಕ್ಕಳು ಬೇರೆ ತಿರುಗುದ ಮಾಡ್ತಾರ. ಅವ ತಿರುಗುತ್ತಾನಂದ್ರ ಇವ್ರು ತಿರುಗುದು ನೋಡಿ. ಅವನು ಅವನು ಅವನ್ ನೋಡವ, ನೀವು ಚಿಂತೆ ಮಾಡ್ಬೇಡ್ರಿ ನಾ ಇಟ್ಕೊಂತೀನಿ ಅಂತಾನ. ಅವಂದು ಒಳೆ ಬಡುತ್ತಪ್ಪ.
ಅಲ್ರಿ ಮಾಮ, ಹೋದ್ರ ಹೋಗಲಕ್ ಬಿಡ್ರಿ ನಿಮ್ ಮಗ, ಅವ್ರಿಬ್ರನ್ನ ಕರ್ಕೊಂಡ್ ಮಾಡ್ತೀನಿ ಇಲ್ಲಿ.
ಏನವ ನೀ ಮಾಡುದು
ಅಯ್ಯ, ಒಳಗ್ ಕೆಲ್ಸ ಮಾಡ್ತೀನಿ ತಗೋರಿ.
ಹಿಂಗಾರ ಹೇಳವ.
ಏ ನಿನ್ನವನು ಆರ್ ತಿಂಗಳಾಯ್ತು ನಾನೇ ಕೆಲಸ ಮಾಡಿ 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 ಸುಂದಾಗಿ ಬೀಳತ್ತನ. ಏನು ನೀ ಹೋಗಿ ಮಾಡ್ತೆ? ನಡಿ, ನಿನ್ನ ಕರ್ಕೊಂಡೋಗಿ ನಾ ಮಾಡೋ ಅದನ್ನ ಬೇರೆ ಕಡೆ. ಆ ಬ್ಯಾಗ್ ತುಂಬಿನಿ, ಬ್ಯಾಗ್ ತಗೊಂಡ್ ನಡಿ.
ಅಯ್ಯ, ಅವ್ರಿಬ್ರು ಅದಾರ ಬಿಡ್ರಿ, ನಾ ಇಲ್ಲೇ ಮಾಡ್ತೀನಿ.
ಏ ನಿನ್ನವನ ಮತ್ ನೀ ಅವ್ರನ್ನ ಕರ್ಕೊಂಡ್ ಮಾಡೋದಾದ್ರ ನಾವ್ ಒಬ್ನೇ ಯಾಕೆ ಹೋಗ್ಲಿ ಮನಿ ಬಿಟ್ಟ? ಯಪ್ಪ, ಅವ್ರನ್ನ ಕರ್ಕೊಂಡ ನಮ್ಮ ಅಪ್ಪ ಮಾಡ್ತಾನ ಒಳಗ, ಅವ್ರನ್ನ ಕರ್ಕೊಂಡ್ ಮಾಡಪ್ಪ ನೀ
ಹ್ಞೂ ನನಗ ಅಚ್ಚ ಪಾಪಾಳೆ ಇದನ್ನ ಮಾಡುದು.
ನೀ ಮಾಡ. ಈಕಿನ ಕರ್ಕೊಂಡೋಗಿ ನಾ ಮಾಡ್ತೇನೆ.
ನೀನ್ ಹಣಕ್ಕ ಬಡಿತೀನಿ ಓಟು ತಂತಂದು ರೊಕ್ಕ ಇದು ಮಾಡಿದ್ದೆಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ, ನಾಲ್ಕು ತಿಂಗಳ ಅಟ್ಟ, ನಾಲ್ಕು ತಿಂಗಳು ನಮ್ಗೆ ಏನ್ ಹತ್ತದ ಏನಿಲ್ಲ ಖರ್ಚಿಗೆ ಕಳ್ಸು. ನಾ ಏನಾರ ಹಂಗ ತತ್ತಿ ತಿನ್ನಂಗ ಆಯ್ತಂದ್ರ ಫೋನ್ ಮಾಡಿರ್ತೀನಿ, ನಾ ಒಂದೊಂದ್ ಟ್ರೇ ಕೊಟ್ಟು ಕಳ್ಸಕತ್ತಿ ಅಂತ.
ಹಾ
ಈಗೇನ್ ಸಂಗಾಟ ಹೋಗಾಗ ನಾ ಏನ್ ತತ್ತಿ ಗಿತ್ತಿ ತೊಂದಿಲ್ಲ, ಎಲ್ಲ ನಿನ್ ಹೆನಕೆ ಇಟ್ಟು ಹೋಗಿನಿ, ಕುದಿಸ್ಕೊಂಡ್ರೆ ತಿನ್ನು, ಹುರ್ಕೊಂಡ್ರೆ ತಿನ್ನು.
ಹಾ
ಅವ್ರಿಬ್ರದಾರಲ್ಲ ಅವ್ರನ್ನ ಕರ್ಕೊಂಡ್ ಮಾಡ. ನೀ ನಡಿ, ಬ್ಯಾಗ್ ತುಂಬಿನಿ, ಬ್ಯಾಗ್ ತಗೊಂಡ್ ನಡಿ ಮೊದಲು.
ಲೇ ಮನಿ ಬಿಟ್ಟು ಹೋಗ್ತೀರಿ ಆ ಮಕ್ಕಳೇ? ಹೋಗ, ನೀನ ಇರದವಳ ಹೋಗು. ನೀ ಅಪ್ಪಗೆ ಹೇಳ್ತೀರಿ, ಅಪ್ಪ ಓಟು ನೀನ ನೋಡ್ಕೋ, ತತ್ತಿ ಗಿತ್ತಿ ಆರ್ಸು ಅಂತೇಳಿ.
ಏ ಮುದೋಡೆ, ಅಲ್ಲ ಮನಿ ಬಿಟ್ಟು ಹೊಕ್ಕಿ ನಾನು ಎಷ್ಟು ಉರಿಲತ್ತದ ನೋಡಿ ನಿನಗ.
ಹೋರಿ.
ಆ ನಾನು ಇಟ್ಟಿರ್ಲಕ್ಕಾಗಿ ನೀ ನೋಡ್ಕೊತ ಬಂದಿನಿ. ಇಲ್ಲಿ ಹೆಣ್ಮಕ್ಳು ಕೆಲ್ಸಕ್ಕೆ ಬರ್ತಿದ್ರ, ಆ ಅವ್ರು ಬಂದವ್ರೆಲ್ಲ ಒಂದೊಂದ್ ಪಿಳ್ಳಿ ತಕ್ಕೊಂಡ ಹೋಗ್ಯಾರ. ಅಲ್ಲ ನಿನ್ ನಿನಗ ಅರೂರ್ ಐತಿಲ್ಲ, ನಮ್ಮ ಕೆಲ್ಸಕ್ಕೆ ಯಾಕೆ ಅಡ್ಡಿ ಬರ್ಲಾತೀನಿ ತಿಳಿಯಂಗಿಲ್ಲ ನಿನಗ?
ಹ್ಮ್ ಹೇಳ, ಊರು ತುಂಬಾ ಅಡ್ಡಾಡಿ ಹೇಳಿ ಬಾ, ನಮ್ಮ ಅಪ್ಪ ಹಿಂಗದನ, ನಮ್ಮ ಅಪ್ಪ ಹಿಂಗದನ ಅಂತೇಳಿ ಮರ್ಯಾದೆ ಕಳೀ.
ಏನ್ ಮರ್ಯಾದೆ ಕಳಿಲಕ್ಕ ಏನಿಟ್ಟಿ? ನಿನ್ನ ಹೆಸರ ಮ್ಯಾಗ ಹೊಯ್ಕೊಲತ್ತಾಳ ಆ ಪಾರೋನ್ ಪೀಳಿ, ನಾ ಊರಾಗ ತಿರುಗಲತ್ತಾವ, ಎಂದ ನಿನ್ನ ಹಿಡಿದು ಕುಕ್ಕತಾವ ಗೊತ್ತಿಲ್ಲ.
ಲೇ ಅಕ್ಕಿ ಸುದ್ದಿ ಇವತ್ತಿನಾಗ ಯಾಕ ತೆಗದಿಲ್ಲೇ?
ಆ ಹೇಳಕ್ ಬಂದ ನಮ್ಮ ಮಗ ಇಲ್ಲಿ ಯಾರ್ದಾರೆ ಆಸ್ತಿ ಹೆಣಕ್ ಇಟ್ಕೊಂಡು
ಇನ್ನವನ ಹಳೆ ನೆನಪು ತೆಗಿಬೇಡ. ಮತ್ತೆ ನಾ ಹೋಗಿ ಅಕ್ಕಿ ಗೋರಿ ಮೇಲೆ ಕುಂದ್ರು ಪಾಳೆ ಬಂದಿತ್ತು ನಂದು.
ಹೋಗ ಆ ಕಡೆ ನೀರೇ ಹೋಗಿ ಹೊಯ್ಕೋತ, ನಾವ್ ಒಬ್ನೇ ನೋಡ್ಕೋತೀನಿ. ಆ ಕಡೆ ಹೋಗಿ ಮನಿ ಬಿಟ್ಟ
ನೋಡ್ಕೋ ಹೋಗ್ತೀನಿ ನಾ. ಆತ ಚಂದಾಗಿರು ನೀನಾರ.
ಹೋಗ್ ಹೋಗ, ಅಲ್ಲಿ ಗೊಂಜಾಳ ಬೀಸ್ಲತ್ತಾರ ಅಲ್ಲಿ ಹೋಗ. ಏ ನಡಿ, ಏನ್ ಮಾರಿ ನೋಡ್ಲತ್ತಿ, ಏನ್ ಏರು ಸಂಜೆ ಪಾರಂ ಹೊಳ್ಳಿ.
ಹಾ ಹೋಗ್ತೀನಿ ಹೇಳ.
ನೋಡ್ಲಿ ಎಷ್ಟು ಉರ್ಲೈತೇನ ಮಗ. ಅವನು ಸಸಿಗೆ ನಾವೇ ಇಟ್ಕೊಂಡವ್ರಂಗ ಮಾತಾಡ್ಲತ್ತಾನ. ಹ್ಞೂ, ಅವನು ತಂದು ಗಿರ್ನ್ಯಾ ಹೋಗೋದು ಬೀಸ್ಲೇನು ಒಟ್ಟು ಕೋಳಿ ಇರ್ತಿತ್ತವ.
ಬ್ಯಾಡ, ತತ್ತಿ ಕೆಂಪಾಕಾವ್.
ಯಾಕೋ
ಮುದ್ಕೊಂಡ್ ರಗತತ್ತಿ.
ಹಿಂಗ?
ಹಾ.
ಬಾ ಬಾ, ನಮ್ ಕೆಲಸ ನಾವ್ ಮಾಡೋಣ. ಅಂದ್ರು ಶಾಣೆ ಆದ್ ನೋಡ್ಲೇನಿ. ಏ ಎಲ್ಲ ಕಾಟ ಮಾಡಿದೇನೆ, ಅಲ್ಲಿ ಹೋಗು.
ಹಾ.
ಮೂರ್ ಕೋಳಿ ತತ್ತಿ ಕಿಲ ಏನಾಗ್ಯದ ನೋಡ್ ಹೋಗು. ನಾವೆಲ್ಲ ಮಾಡ್ಕೋತೇವ್. ಕಾಟಕ್ ಹಚ್ಲಕ್ ಬಂದನ ಕಾಟಕ್. ಈಗ ಹಾಕ್ಯಾನಲ್ವ ಎಲ್ಲ. ಈಗ ಇದೊಂದ್ ಚೀಲ ಹಾಕ್ಲೆ?
ಯಾಕೆ? ಹ್ಮ್.
ಏನ್ ದುಡಿಯೋದು ಬತ್ತಪ್ಪ. ಏ ಚೀಲ ಅಳಿಗಾಡೋದು ದುಡಿಯ, ಜರ ಬಟನ್ ಬಡಿ.
ಕರೆಂಟ್ ಹೋಗ್ಯಾವಲಿ.
ಕರೆಂಟ್ ಹೋಗ್ಯಾವ.
ಹಾ.
ನೀ ಎಲ್ಲಿ ಬಿಡ್ಲತ್ತಿ ಮಗನ? ಸರಿ ಹಿಂದ ಫಸ್ಟ್ ಅಂಕೆ ಚಳಕತ್ತಲೋ ಮಾರ.
ಈ ನನ್ನ ಮಕ್ಕಳಿಗೆ ಬೀಸ್ ಅಂತ ಕಳ್ಸೀನಿ, ಒಟ್ಟ ಸೌಂಡ ಬರವಲ್ದು. ಏನ್ ಮೋಟ್ರ್ ಚಾಲು ಮಾಡ್ಯಾರೋ ಏನ್ ಹಂಗ ಕುಂತಾರೋ, ಸಾಕಾಗ್ಯದ ಅವ್ರ ಸಂಬಂಧ. ಬಟನಾರ ಚಾಲು ಮಾಡ್ಯಾರ ಇಲ್ಲ? ಲೇ ಒಳಗ್ ಬಂದು ಒಂದು ತಾಸ ಆಯ್ತು, ಇನ್ನ ಗಿರಣಿನ ಚಾಲು ಮಾಡಿಲ್ಲ ನೀವು. ಏನ್ ಮಾಡ್ತೀರಿ? ಇಲ್ಲ ಉದ್ದೂರ್ಯಾಕತ್ತೀರಿ ಏನ?
ಏ ಕರೆಂಟ್ ಹೋಗ್ಯಾವ್ರಿ. ಕಮ್ಮನ್ ಟಿ ಸಿನೇ ಬಾದ್ ಮಾಡಿರಿ. ಏನ್ ಫ್ಯೂಸ್ ನಾ ಹಾಕ್ಲಿ ಹೋಗಿ?
ಇವ್ನು ಎಲ್ಲರೂ ನನ್ನ ಟಿ ಸಿಗೆ ಗಂಟು ಬೀಳ್ತಾರ. ಇಂಥವ್ರ ಗಂಟು ಬಿದ್ದು ಬಿದ್ದ ನನ್ನ ಟಿ ಸಿನೇ ಹಾಳಾಗಿ ಹೋಗ್ಯದ.
ನೀವು ಅನ್ಕೊಂಡಂಗ ನಿಮ್ ಟಿ ಸಿ ನಾವೇನ್ ಹಾಳು ಮಾಡಿಲ್ರಿ. ಮೈದಿರ್ಗಿ ಇರಪ್ಪ ಕರ್ಸ್ರಿ, ಫ್ಯೂಸ್ ಹಾಕಿ ಹೋತಾನ.
ಬೇಡ, ಅವನಿಗೆ ನನಗೆ ಯಾವತ್ತೂ ಆಗಿ ಬರಂಗಿಲ್ಲ. ಅವ ಮುಂಗ್ಲಿದ್ದಂಗ ಹಿಂಗ್ ಮಾಡಿ ಮಾಡಿ ಯಾಕ್ರಿ ಅಂತ ಹೇಳಲಿ.
ಯಾಕ್ರಿ?
ನಾನು ಮೂರು ಟಿ ಸಿನ ಹಾಳು ಮಾಡ್ಯಾನ್ಲಿ ಅವ. ಕದೊಡ್ಡ ತ್ರಾಸ ಆಗಲಿ, ನಾನು ಟಿ ಸಿಗೆ ನಾನ ಪೀಜ್ ಹಾಕ್ತೀನಿ ನೋಡೋಣ.